ಹೆಚ್ಚಂದ್ರೆ ಏನಾಗುತ್ತೆ, ಭೀಮ ಅನ್ನೋನ್ ಜೈಲಿಗೆ ಹೋಗ್ತಾನೆ, ಯಾರೋ ಆಮೇಲೆ ಜಾಮೀನ್ ಕೊಟ್ಟು ಬಿಡ್ಸ್ಕೊಂಡ್ ಬರ್ತಾರೆ. ಅದೇ ಭರವಸೆಯಲ್ಲಿ ನಿಂಗೆ ಒಂದಿಷ್ಟು ದುಡ್ಡು ಕೊಡ್ತೀವಪ್ಪ, ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಂದೊಂದು ಜೈಲಿಗೆ ಹೋಗ್ಬೋದು, ಒಂದ್ ಎರಡು ತಿಂಗಳು ಇರ್ತೀಯ ನೀನು, ನಿಂಗ್ ಬೇಲ್ ಕೊಡ್ಸ್ಕೊಂಡು ನಾವೇ ಕರ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಆ, ತಮಿಳ್ನಾಡಿನ ಕೊರಚರ ಮನೆಯ ಹುಡುಗ ಮನುಷ್ಯ, ಆ, ನಿಮ್ಗೆ ಏನ್ ಹೇಳ್ತಾರೆ, ಈ ಯಾವ್ದೋ ಒಂದು ಊರಿದೆಯಲ್ಲ, ಹ್ಮ್ ಕೊಳ್ಳೆಗಾಲ, ಕೊಳ್ಳೆಗಾಲದ ಭೀಮಾ ಅಲ್ಲೆಲ್ಲ ಮನೆಯಲ್ಲಿ ತಿನ್ಕೊಂಡಿರೋದಕ್ಕಿಂತ ಜೈಲಲ್ಲಿ ತಿನ್ಕೊಂಡಿರ್ತಾನ ಅವ್ನು.
ಹ್ಮ್ ಹ್ಮ್ ಹ್ಮ್.
ಅವನಿಗೇನ್ ದೊಡ್ಡ ವಿಷಯ ಅಂತ.
ಹಲೋ ಹಾಂ ಸರ್ ನಮಸ್ತೆ, ನಾನು ಆನಂದ್ ಸರ್ ಅವ್ರು ಹೇಳಿ.
ಹಾ ಆನಂದ್,
ನೀವೀಗ ಫೋನ್ ಮಾಡಿದ್ರಲ್ಲ ನನಗೆ.
ಹಾ, ನೀವ್ ಯಾರೋ ನಿಮ್ ನಂಬರ್ ಕಳಿಸಿದ್ರೇನೋ ವಸಂತ್ ಗಿಳಿಯಾರ್ ದಲಿತರಿಗೆ ಅನ್ಯಾಯ ಮಾಡಿದ್ರು ಅಂತೇನೋ ಸ್ಟೇಟಸ್ ಹಾಕೊಂಡಿದ್ರಂತೆ.
ಹೌದು ಸರ್.
ಅದೇನಂತ ನಂಗೆ ಗೊತ್ತಾಗಿಲ್ಲ. ನಾವು ನಮ್ಮ ಕೆಲಸ ಮಾಡುವವರು ದಲಿತರು,
ನನಗೆ ನೋಡಿ ಸರ್, ನನ್ಗೇನು ಕೇಳಿದ್ರೆ ಅದರಲ್ಲಿ ನಿಮ್ದು ಒಂದು ಕೊರಚ ಅನ್ನುವ ಒಂದು ಶಬ್ದ ಬಂದಿದೆ.
ಅವರು ಜಾತಿ ಹೆಸರು ಅದು ಕೊರಚರು ಅಂತೇಳಿ.
ಹಾ, ಅದು ನಮಗೆ ತುಂಬಾ ನೋವು ಕೊಟ್ಟಿದೆ.
ಅಲ್ಲ ಸರ್, ಅವ್ರ ಜಾ ಅಲ್ಲಿ ಕೊರಚರ ಹಟ್ಟಿ ಅಂತ ಹೇಳಿದೆ, ನೀವು ಅದನ್ನ ಚೇಂಜ್ ಮಾಡಿಸ್ತೀರಾ?
ಸರಿ, ಅದನ್ನೇನು ಚೇಂಜ್ ಮಾಡೋ ಪ್ರಶ್ನೆ ಅಲ್ಲ. ಯಾಕೆ ಅಂತಂದ್ರೆ ನೀವು ಬೇರೆ ವಿಷಯದಲ್ಲಿ ಯಾವುದು, ಯಾಕೆಂದ್ರೆ ನೀವು ಅದರಲ್ಲಿ, ಯಾಕೆಂದ್ರೆ ಕೊರಚರು ಅವ್ರು ಅಂದ್ರೆ
ಈಗ ಸರ್, ಸಿದ್ಧಿ ಜನಾಂಗ ಕೊರಗರು ಅಂತ ಹೇಳಿ ಇದೆ.
ಹ್ಮ್
ನಾವು ಮೊನ್ನೆ ಕೊರಗರ ಮಕ್ಕಳ ಜೊತೆಗೆಲ್ಲ ಊಟ ಮಾಡಿ ನಾವು ಅವರಿಗೆ ಬಟ್ಟೆ ಕೊಟ್ಟೆಲ್ಲ ಬಂದ್ವಿ.
ಹ್ಮ್
ಅವರನ್ನ ನಾವು ಅವರಿಗೆ ಕೊರಗರು ಅಂತ ಹೇಳಿದ್ರೆ ಅವ್ರಿಗೆ ನೋವಾಗತ್ತಾ?
ಅಲ್ಲಲ್ಲ, ನಮ್ಮ ನೋಡಿ ಸರ್, ಯಾವುದೋ ವಿಷಯದಲ್ಲಿ ನಮ್ಮನ್ನ ಹೊಂದ್ ನಮ್ಮನ್ನ ಹೊಂದಿಸ್
ಸಾಂವಿಧಾನಿಕ ನೋಡಿ ನೋಡಿ ಅಲ್ಲ, ಒಂದ್ ಪ್ರಶ್ನೆ ಕೇಳ್ತೀನಿ. ಸಾಂವಿಧಾನಿಕವಾಗಿ ನೋಡಿ ಸರ್, ನಾನೊಂದು ಪ್ರಶ್ನೆ ಕೇಳ್ತೀನಿ ಗುರುಗಳೇ.
ಹ್ಮ್
ಸಾಂವಿಧಾನಿಕವಾಗಿ ಕೊರಚರಿಗೆ ಬೇರೆ ಪದ, ಈಗ ಬೇರೆ ಪದ ಏನಾದ್ರೂ ಇದೆಯಾ ಅವ್ರಿಗೆ ಕರೀಲಿಕ್ಕೆ? ಅದನ್ನ ನೀವು ಹೇಳಿದ್ರು ಅಂತ ಕರಿತೀನಿ.
ಸರಿ, ನಮಗ್ ನೋಡಿ ಪರಿಷ್ಠ ಜಾತಿ ಪರಿಷ್ಠ ಪಂಗಡ ಅಂತ ಹೇಳ್ತಾರೆ ಬಿಟ್ರೆ ನಮ್ಗೆ ಯಾವ ಜಾತಿ ಹೆಸರನ್ನ ಯಾರು ಹೇಳುದಿಲ್ಲ. ಇವತ್ತು ನಾನೊಬ್ಬ ಪರಿಷ್ಠ ಜಾತಿಯವನು, ಆದ್ರೆ ನನ್ನ ವರ್ಗ ಯಾವುದು ಅಂತ ಯಾರು ಇವತ್ತು ನನಗ್ ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ನಾನು ಇವತ್ತು ಯಾವ ವರ್ಗ ಆದ್ರೂ ಕೂಡ ನಾನು ಹೊಸ ಅಂಗಡಿಯಲ್ಲಿ
ಅಲ್ಲಲ್ಲ, ನೀವ್ ನೀವ್ ಯಾರಂತ ನನ್ಗೆ ಗೊತ್ತಿಲ್ಲ. ನಾನ್ ಕೇಳೋದು ಏನ್ ಗೊತ್ತಾ, ಅವರೇ ಅಲ್ಲಿ ಇದ್ರಲ್ಲೇ ದಾಖಲೆಗಳಲ್ಲೇ ಅದನ್ನ ಇದು ಯಾವ್ದು ಆ ಕೋಲ ಯಾವ್ದು ತಮಿಳ್ನಾಡಿನಲ್ಲಿ ಇರುವಂತ ಆ ಕೊಳ್ಳೆಗಾಲದ ಅದು ಕೊರಚರನ್ನ ಕರ್ಕೊಂಡ್ ಬಂದಿರುವಂತದ್ದು ಅಂತೇಳಿ ಇರುವಂತದ್ದು ಅದು.
ಹ್ಮ್ ಹಾ ಹ್ಮ್ ಹ್ಮ್ ಅಂದ್ರೆ ಅವರಿಗೆ ಎಲ್ಲೋ ತಿನ್ಕೊಂಡ್ ಬಿದ್ಕೊಂಡಿರ್ತಾರೆ, ಆ ಇದನ್ನೇ ತಿನ್ಲಿ. ಇದೆಲ್ಲ ಶಬ್ದ ಯಾಕೆಂದ್ರೆ ನಮ್ಮ ತಾತ್ಸಾರ ಮಾಡೋದಲ್ವಾ ಸರ್?
ಅಲ್ಲಲ್ಲ, ಅದನ್ನ ನೀವ್ ಏನ್ ಮಾಡ್ಬೇಕು ಗೊತ್ತಾ ಸರ್?
ಯಾಕಂದ್ರೆ ನೀವು ಹಾ ಹಾ
ನೋಡಿ, ಸಾಂವಿಧಾನಿಕವಾಗಿ ನೀವು ಫೈಟ್ ಮಾಡಿ ಈ ಕೊರಗ ಅನ್ನೋ ಹೆಸರನ್ನು ಬಳಸಬಾರ್ದು ಅಂತೆಲ್ಲ ಮಾಡ್ಬೇಕು ನೀವು.
ಅಲ್ಲಲ್ಲ, ಅದಕ್ಕೀಗ ನಮ್ಗೆ ಯಾರೇ ಬಳಸಿದ್ರು ಕೂಡ ಅದನ್ನ ಖಂಡಿಸ್ತೇವೆ ನಾವು. ಯಾರೇ ಬಳಸಿದ್ರು ಕೂಡ ಅವ್ರ ವಿರುದ್ಧವಾಗಿ ಮಾತಾಡಿ
ಈಗ ನಮ್ಮ ಸಿದ್ಲಿಂಗ ಸ್ವಾಮಿಗಳ ಫ್ಯಾನ್ ಅನ್ನು ಹೊಲೆ ಮಾದಿಗರ ಹಾಡು ಅಂತ ಅವರೇ ಬರೆದ್ರು.
ಸರ್ ನೋಡಿ, ನಮ್ಮ ನಮ್ಮ ಸ್ಥಳೀಯವಾಗಿ ಯಾರೇ ಕೂಡ ನಾವು ಅದ್ರ ವಿರುದ್ಧವಾಗಿ ಮಾತಾಡಿದ್ರು, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರು ನಾವು ಸಾಂವಿಧಾನಿಕವಾಗಿ ಅವ್ರನ್ನ ಖಂಡಿಸ್ತೇವೆ.
ಅದನ್ನೆಲ್ಲ ನಾವು ಅದೆಲ್ಲ ಕ್ರಾಂತಿಕಾರಿ ಗೀತೆಗಳನ್ನ ಓದ್ಕೊಂಡ್ ಬೆಳೆದ್ವಿ ನಾವು. ನಾವು ಅಲ್ಲ ಅಲ್ಲ ಬ್ರದರ್ ಬ್ರದರ್ ಕೇಳಿ, ಗುರುವ ಕೊರಗರನ್ನ ಕರ್ಕೊಂಡು ಬಂದು ನಾವು
ನೋಡಿ, ನಾವು ಅದನ್ನ ಕೇಳ್ತಾ ಇಲ್ಲ ಸರ್. ನಾನು ಏನು ಅಂತಂದ್ರೆ ನಮಗೆ ಸ್ಥಳೀಯವಾಗಿ ನಮ್ ಇವತ್ತು ನಮ್ಗೆ ತುಂಬಾ ಗೌರವ ಇದೆ.
ನೀವು ಕೊರ ಅಲ್ಲ ನೀವು ನೀವು ಕೊರಚರ ಅಥವಾ ನೀವು ಅಲ್ಲ, ಅದ್ರ ಬಗ್ಗೆ ನೀವು ನಿಮ್ದು ಯಾವ್ದು ಜನಾಂಗ ಬೇರೆನಾ ನಿಮ್ದು?
ನಮ್ಮ ಜನಾಂಗ ಯಾವುದೇ ಆಗಿರ್ಲಿ, ನಾನು ಒಬ್ಬ ಪರಿಷ್ಠ ಪರಿಷ್ಠ ಜಾತಿಯವನು, ಒಬ್ಬ ಪರಿಷ್ಠ ಪಂಗಡದವನು.
ನೀವು ಲೋಕಲ್, ನೀವು ಅಲ್ಲ ಅಲ್ಲಲ್ಲ ಆ ಪರಿಶಿಷ್ಟ ಆಯ್ತು. ಅವರು ನೋಡಿ, ನನ್ನ ಈ ಪರಿಶಿಷ್ಟ ಅದಕ್ಕೆ ನೀವು ದಲಿತರಿಗೆ ದೌರ್ಜನ್ಯ ಅಂತ ಹಾಕೊಂಡ್ರೆ
ನೋಡಿ ಸರ್, ನೀವು ನಿಮ್ಮ ನೋಡಿ, ನನಗೂ ನಿಮ್ಮಂತೆ ತುಂಬಾ ಜನ ಪತ್ರಕರ್ತರು ನನ್ನ ಫ್ರೆಂಡ್ ಇದ್ದಾರೆ. ಈಗ ನೀವು ಕೂಡ ನಿಮ್ಗೆ ಯಾಕೆ ಅಂತಂದ್ರೆ ನಿಮ್ಮನ್ನು ಕೂಡ ನಾನು ಇದು ಮಾಡ್ತಾ ಇರ್ತೀನಿ. ಬಟ್ ನನಗೇನು ಅಂತಂದ್ರೆ ನನಗೆ ಯಾರು ಕೂಡ ನನ್ನ ಪತ್ರಕರ್ತರು ಇವತ್ತು ನೀವು ಆ ಮಾಸ್ತಿ ಬೈಲವ್ರು ಕೇಳಿ, ಯಾರ ಹತ್ರ ಬೇಕಾದ್ರೂ ಕೇಳಿ, ಎಲ್ಲರನ್ನು ನನಗೆ ಅವರು ನನ್ನೆಲ್ಲ ಆತ್ಮೀಯರು. ಆದ್ರೆ ಯಾಕೆ ಅಂತಂದ್ರೆ ನಮಗೆ ನಿಂದನಾತ್ಮಕವಾಗಿ ಯಾರಾದ್ರೂ ಬಳಸೋದಿದ್ರೆ ಅದನ್ನ ನಾವು ವಿರೋಧಿಸ್ತೇವೆ, ಅದನ್ನ ಖಂಡಿಸ್ತೇವೆ.
ಪರಿಶಿಷ್ಟ ಅಂತ ಹೇಳಿದ್ರೆ ಏನು ಸರ್?
ನೀವು
ಪರಿಶಿಷ್ಟ ಅಂತ ಹೇಳಿ ಏನು ಪರಿಶಿಷ್ಟ ಅಂತ ಹೇಳಿದ್ರೆ ನಿಮ್ಗೆ ಅಂದ್ರೆ ನೀವು ಅಂದ್ರೆ ನಾವು ಕೆಳವರ್ಗದವರು ಅಂತ ನೀವು ನಮ್ಮ ದಲಿತರನ್ನ ಕರೆಯೋದು ನೀವು.
ನಾ ನೋಡಿ, ನಾವು ಯಾರಿಗೂ ನಾವು ನಾವು ಕೆಳವರ್ಗದವರು, ನಾವು ವರ್ಗದವರು, ನಾವು
ನೀವು ಒಂದ್ ಲೆಕ್ಕಕ್ಕೆ ನೀವು ದಲಿತರಿಗೆ ನೀವೇ ದೌರ್ಜನ್ಯ ಮಾಡ್ತಿದ್ರಿ ಹಂಗೆ ಹಂಗ ಹೇಳಕ್ ಹೋದ್ರೆ.
ಯಾರು ಯಾವುದು
ನೋಡಿ, ಯಾರು ಕೂಡ ಈ ಈ ಈ ಸಮಾಜದಲ್ಲಿ ಕೆಳಗಿನವರು ಮೇಲಿನವರು ಅಂತಿಲ್ಲ, ಎಲ್ಲ ಒಂದೇ ಸಮಾನರು ಇಲ್ಲಿ.
ಹ ಹ
ಯಾರನ್ನು ಕೂಡ ಕೆಳಗಿನವರು ಅಂತ ಹೇಳಿ ಪರಿಗಣಿಸಬಾರ್ದು. ನಾನು ಆ ಪರಿಶಿಷ್ಟ ಅಂತ ಹೇಳುವ ಪದವನ್ನೇ ನಾನು ವಿರೋಧಿಸಿದವನು.
ಅದಕ್ಕೆ ಈ ಉತ್ ಅಲ್ಲೋ ಬ್ರದರ್, ಉತ್ತಮ್ರ ಎನ್ಸ್ಕೊಂಡವ್ರು ಅವರನ್ನ ಕೊರ್ಚರು, ಕೊರಗರು, ಕೂಸಾಳು, ಬೆಳಾರು ಅಂತ ಅಂದ್ರೆ ಅದು ಒಪ್ಬೋದಾ? ಹ
ನೋಡಿ, ನಾನು ಕೇಳಿ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಯಾರೂ ಕೂಡ ಅವ್ರನ್ನ ಪರಿಶಿಷ್ಟರು ಅಂತ ಅಲ್ಲಲ್ಲ, ಯಾವ ಈ ಈ ಸಮಾಜ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಬ್ರದರ್ ನನ್ನನ್ನ ನಾನು
ನೋಡಿ ಸರ್, ನಾನು ನಾನ್ ಈಗ್ಲೂ ಕೂಡ ಈ ಸರ್ ನಿಮ್ಮ ಹತ್ರ ಒಂದು ವಿಷಯ ಹೇಳ್ತಾ ಇದ್ದೇನೆ, ಈಗ್ಲೂ ಕೂಡ ನನ್ನ ನನ್ನ ನಿಂದನೆಯನ್ನ ನಾನು ಖಂಡಿಸ್ತೇನೆ. ಒಬ್ಬ ದಲಿತ ಮುಖಂಡನಾಗಿದ್ದು, ನಾನೊಬ್ಬ ನನ್ನ ಸಮುದಾಯದ ಮುಖಂಡನಾಗಿದ್ದು ಅದನ್ನ ನಾನು ಖಂಡಿಸ್ತೇನೆ. ಅದು ಯಾರು ಅದನ್ನ ವಿರೋಧ ಮಾಡ್ತಾರೋ ಅದನ್ನ ಮಾಡ್ಕೊಳ್ಳಿ.
ಅಲ್ರಿ ಅಲ್ಲಲ್ಲ ನಾನ್ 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 ಕೇಳೋದ್ ಅಲ್ಲ ಕೇಳಿ ಅಲ್ರಿ.
ಸರಿ, ನೀವ್ ಏನ್ ಸರ್, ನಾನ್ ಸ್ಟೇಟಸ್ ಹಾಕಿದ್ದೀನಿ, ನನಗೆ ನನಗ್ ವಿರೋಧ ಮಾಡಿದವನಿಗೆ ಸ್ಟೇಟಸ್ ಹಾಕಿದ್ದೀನಿ ನಾನು. ಅವನ್ ಯಾರೇ ಆಗಿರ್ಲಿ ಅದನ್ನ ಏನ್ ಮಾಡ್ಕೋತಾನೆ ಅದನ್ನ ಮಾಡ್ಕೊಳ್ಳಿ ಸರ್. ನನ್ಗೆ ಯಾಕೆಂದ್ರೆ ನಿಮ್ಮ ಹತ್ರ ಎಲ್ಲ ಆ ಪತ್ರಕರ್ತರ.